ಬೆಂಗಳೂರು ಆಕಾಶವಾಣಿ ಕೇಂದ್ರದ ಎಪ್ಪತ್ತನೇ ವಾರ್ಷಿಕೋತ್ಸವವನ್ನು ನವೆಂಬರ್ ಮೂರು ಸೋಮವಾರ akashvani ಆವರಣದಲ್ಲಿ ಆಚರಿಸಲಾಯಿತು. ಸಹಾಯಕ ನಿರ್ದೇಶಕರಾದ ನೂತನ ಎಸ್ ಕದಂ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಪ್ರಾಸ್ತಾವಿಕ ಭಾಷಣ ಮಾಡಿದರು. ದಕ್ಷಿಣ ವಲಯದ ಕಾರ್ಯಕ್ರಮ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಎನ್ ರಘು ಅವರು ವೇದಿಕೆಯಲ್ಲಿ ಮಾತನಾಡಿದರು. ಹಿರಿಯ ಆಡಳಿತಾಧಿಕಾರಿ ಆರ್ ಶಿವಕುಮಾರ್ ಅವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಮನಃಶಾಸ್ತ್ರಜ್ಞರು ಹಾಗೂ ಲೇಖಕರೂ ಆದ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಅವರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಿಲಯದ ಮುಖ್ಯಸ್ಥರಾದ ಶ್ರೀ ಕೆಪಿ ಸಂಜೀವ್ ಅವರು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ akashvaniಯ ಎಲ್ಲ ಸಿಬ್ಬಂದಿಗಳಿಗೆ ಎಪ್ಪತ್ತನೇ ವರ್ಷದ ಸ್ಮರಣಿಕೆಯನ್ನ ಪ್ರದಾನ ಮಾಡಲಾಯಿತು. ಉದ್ಘೋಷಕರಾದ ಚಂದು ಸ್ವಾಗತಿಸಿದರು. ಬಿಕೆ ಸುಮತಿಯವರು ವಂದನಾರ್ಪಣೆಯನ್ನು ಮಾಡಿದರು. ಈ ಕಾರ್ಯಕ್ರಮದ ಸೊಗಸಾದ ನಿರೂಪಣೆಯನ್ನ ಮಾಡಿದ್ದು ಉದ್ಘೋಷಕರಾದ ಸಿ ನಾಗರತ್ನ. ಹಾಗೆ ಮಾಗಡಿ ತಾಲೂಕು ತೂಬಿನಕೆರೆಯ ಗೋವಿಂದರಾಜು ಮತ್ತು ಸಂಗಡಿಗರಿಂದ ಸೋಮನ ಕುಣಿತ ಪ್ರದರ್ಶನವನ್ನು ಕೂಡ ಇದೇ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ಸೋಮನ ಕುಣಿತದ ವಾದನಕ್ಕೆ ಹೆಜ್ಜೆ ಹಾಕುವ ಮೂಲಕ ಸಮಾರಂಭ ಸಂಪನ್ನವಾಯಿತು.